ಅವ್ರು ಎಪ್ಪತ್ತು ಹೇಳ್ತಾರೆ, ಎಪ್ಪತ್ತು ಕೆಲಸ ಎಪ್ಪತ್ತಲ್ಲಿ ಬಿ ನೀರು ಹೋಗ್ತಾ ಇಲ್ಲ.
ನೀರಿನ ಸೋರ್ಸೇ ಇಲ್ಲ ಅಲ್ಲತ್ತಾರಲ್ಲ ಸರ್. ನೀರಿನ ಸೋರ್ಸೇ ಇಲ್ಲ, ಮತ್ತೆ ಮಾಡಿದ್ರೆ ಯಾಕಂತ ಏನ್ರಿ ಸರ್? ನೀರಿನ ಸೋರ್ಸೇ ಇಲ್ಲ ಅಂದ್ರೆ ಮಾಡಿದ್ರೆ ಯಾಕ? ಸಮಸ್ಯೆ ಅದೇ ಅದಲ್ಲ.
ಅಂದ್ರೆ ಏನ್ ನಾವು ಹೇಳಿದ್ವಿ, ಫಸ್ಟ್ ಅವರಿಗೆ ಮಂಜೂರು ಮಾಡಿದ ತಕ್ಷಣ ಫೋನ್ ಮಾಡಿ ಎ ಡಬ್ಲ್ಯೂಗೆ, ಎಜುಕೇಶನ್ಗೆ ಊರು ಹೋಗಿ ಗ್ರಾಮ ಸಭೆ ಮಾಡಿ, ರಿಕ್ವೈರ್ಮೆಂಟ್ ಏನಿದೆ ಯಾರು ಕೇಳಿಲ್ಲ.
ಹೌದು.
ಜೆ ಜೆ ನಲ್ಲಿ ಎಷ್ಟು ಪರಿವೇಶ ಇದೆ? ಐದು ಕೋಟಿ, ನಾಲ್ಕು ಕೋಟಿ, ಮೂರು ಕೋಟಿ ಕಂಪಲ್ಸರಿ ಬಾವಿ ಮಾಡಬೇಕಿದೆ. ಎಲ್ಲಿ ಬಿ ಬಾವಿ ಮಾಡಿಲ್ಲ, ಅವರೇ ಹೋಗಿಲ್ಲ.
ಹೌದು.
ಇವತ್ತು ಇವತ್ತೊಂದು ಬಾವಿ ಎಷ್ಟು ಅವ- ಎಷ್ಟು ತಾಲೂಕಲ್ಲಿ ಹತ್ತು ಇಪ್ಪತ್ತಾರು ಎಷ್ಟು ಬಾವಿ ಅವ?
ಮೂವತ್ತೊಂದು ವರ್ಷ.
ಮೂವತ್ತೊಂದು ಅವ. ನಮ್ಮ ಮಾಹಿತಿ ಪ್ರಕಾರ ಮಿನಿಮಮ್ ಒನ್ ಫಿಫ್ಟಿ ಬಾವಿ ಆಗ್ಬೇಕಿತ್ತು, ಒನ್ ಫಿಫ್ಟಿ ತ್ರೀ ಪ್ರತಿ ಊರಿಗೆ ಬಾವಿ ಆಗ್ಬೇಕಿತ್ತು.
ಹೌದು. ಸರ್, ನಾನೇನ್ ಮಾಡ್ತಾ ಇದೀನಿ?
ಯಾಕಂದ್ರೆ ಮೂವತ್ತು ವರ್ಷ ದುಡ್ಡು ಬರಲ್ಲ.
ಹೌದು ಸರ್.
ಕೆಲಸ ಕಂಪ್ಲೀಟ್ ಆಗಿಲ್ಲ, ನೂರಾರು ಕಂಪ್ಲೀಟ್ ಅವ.
ಇಲ್ಲ, ನಾವು
ಮೂವತ್ತು ವರ್ಷ ಯಾವ ತರ ನಮ್ಮ ಜನರಿಗೆ ಕೊಡ್ತೀರಿ? ನಾನು ಹೇಳಿ
ಅವರ
ಸ್ಕೂಲ್ ಅಡ್ಮಿಷನ್ ಆಗುತ್ತೆ, ಇಲ್ಲಾಂದ್ರೆ ಅಡ್ಮಿಷನ್ ಆಗಲ್ಲ.
ಸರಿ ಸರ್, ಮಾಡ್ತೀವಿ.
ಆಯ್ತು, ಅನ್ಕೊಂಡು ಕೊಡ್ತಿ ಆಯ್ತು. ಆಮೇಲೆ ಆಯ್ತು, ಈ ಎಕ್ಸಾಮ್ ನಡೀತಾ ಇದೆ, ಎಸ್ ಎಲ್ ಸಿ ಮುಗೀತು.
ಹ್ಞೂ. ಹೌದು ಹೌದು, ಮುಗೀತು ಸರ್.
ಎಷ್ಟು ಆ, ಎಷ್ಟು ಜನ ಎಕ್ಸಾಮ್ ಮಾಡ್ಯಾರ ಟೋಟಲ್?
ಸರ್, ಮೂವತ್ತಾರು ಎಂಬತ್ಮೂರು ಸರ್, ಮೂರು ಸಾವಿರದ ಆರುನೂರು ಸರ್.
ಎಷ್ಟು ಸೆಂಟರ್ ಇದೆ ನಮ್ದು?
ಹದಿಮೂರು ಸೆಂಟರ್.
ಹದಿಮೂರು ಸೆಂಟರ್. ಈಗ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ ಪಕ್ಕ?
ಭಾಳ ಚೆನ್ನಾಗಿದೆ ಸರ್. ಹೌದು ಹೌದು ಹೌದು.
ಕಾಪಿ ಮಾಡಿಲ್ಲ, ಕಾಪಿ ಮಾಡಿಲ್ಲ ಪಕ್ಕ?
ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಹ್ಮ್ ಹ್ಮ್
ಎಲ್ಲೂ ಅಳತೆಗಳಾಗೇ ಇಲ್ಲ.
ಸಿ ಸಿ ಟಿವಿ ಏನಾದ್ರು ತಹಸೀಲ್ದಾರರು, ಇಒ ಎಲ್ಲ, ತಾಲೂಕು ಅಧಿಕಾರಿ ಎಲ್ಲ ಇತ್ತು.
ನಾವು ವೆಬ್ಕಾಸ್ಟಿಂಗ್ ಇದೆ ಸರ್.
ನಮ್ದು ಪದೇ ಪದೇ ಅಂದ್ರೆ ನಾವು ಸೆಂಟರ್ ಹೋಗಿದ್ದೀವಿ ಹೇಳಿದ್ರು.
ಅದೇ ಎಕ್ಸಾಮ್.
ಏನು ತರ ಇಲ್ಲ ಅಂತ ನಾನು ಎಲ್ಲಿ
ಇಲ್ಲ ಸರ್, ಎಲ್ಲೂ ಎಲ್ಲೂ ಒಂದು ಆ ರೀತಿ ಅನಾಹುತಗಳಾಗಿಲ್ಲ ಸರ್.
ಎಂಬತ್ ಮೇಲೆ ಬರ್ಬೋದು ರಿಸಲ್ಟು, ಎಂಬತ್ತು.
ಅನ್ಕೊಂಡಿದ್ದೀವಿ ಸರ್. ಹಾಂ, ಆಗ್ಬೋದು ಸರ್.
ಹಾ. ನಾ ಬೇರೆ ಏನು ಬೇರೆ
ಸರ್, ಆಮೇಲೆ ಸಿ ಸಿ ಕ್ಯಾಮ್ರಾಗಳ ಶಾಲೆಗಳು ಕೂಡ ಹೈಸ್ಕೂಲ್ಗಳಲ್ಲಿ ಇದೆ ಸರ್.
ಏನೇನ?
ಸಿ ಸಿ ಕ್ಯಾಮ್ರಾ ಆಯ್ತು.
ಹಾ, ನಾವೇ ಕೊಟ್ಟಿದ್ದೀವಿ, ನಾ ನಾವೇ ಕೊಟ್ಟಿದ್ದೀವಿ.
ನಾವು ನೀವು ಆಮೇಲೆ ಬಯೋಮೆಟ್ರಿಕ್ ಹೇಳಿದ್ದೀರಿ ಸರ್. ಬಯೋಮೆಟ್ರಿಕ್ ಪ್ರತಿ ಶಾಲೆಯಲ್ಲಿ ಕೂಡ ಇದೆ ಪ್ರಾಬ್ಲಮ್.
ಹಾ.
ಓಕೆ.
ಗೌರ್ಮೆಂಟ್ ಭೇಟಿ ಆಗಿದ್ರು ಸರ್. ಎ ಸಿ ಎಂ ಭೇಟಿ ಆಗಿದ್ರು.
ಯಾರ ಯಾರು ಸರ್?
ಎ ಸಿ ಎಂ ಭೇಟಿ ಆಗಿದ್ರು ಮತ್ತು ಫೋನ್ ಮಾಡಿ.
ದತ್ತು ತಗೋತಾರೆ ಸರ್.
ಅಲ್ಲಿ ಇತ್ತು.
ಹೌದು ಸರ್.
ಈಗ ಪೂರ್ತಿ ಮಾಡಿರಿ, ಫಿಲಪ್ ಮಾಡಿರಿ?
ಇಲ್ಲ ಸರ್, ಸರ್ಕಾರ ನಾವು ಮಾಡ್ಬೇಕು. ನಾವು ಅತಿ ಅಲ್ಲಿ ಕೆಲಸ.
ಆಮೇಲೆ ಪ್ರೌಢಶಾಲೆಗೆ ಒನ್ ಜೀರೋ ಏಟ್, ಪ್ರೌಢಶಾಲೆಗೆ ಒನ್ ಜೀರೋ ಏಟ್ ಖಾಲಿ ಇದೆ, ಪ್ರೈಮರಿಗೆ ಒನ್ ಫಿಫ್ಟಿ ತ್ರೀ ಇದೆ.
ಹಾ. ಹಾ.
ಹ್ಮ್.
ಸರ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ನೋಡೋಣ.
ನಾವು ಗೆಸ್ಟ್ ಟೀಚರ್ ಎಲ್ಲ ಮಾಡಿದ್ವಿ, ತೊಂದರೆ ಇಲ್ಲ.
ಕೊಟ್ಟಿದ್ದು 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 ಎಲ್ಲ.
ಆ- ಆ- ಆಮೇಲೆ ಗ್ರಾಮ ಪಂಚಾಯತ್ ಟೈಮಲ್ಲಿ ಯಾವ್ಯಾವ ಸ್ಕೂಲ್ಗೆ ವಿಸಿಟ್ ಮಾಡಿದ್ವಿ, ಎಲ್ಲಿ ಸ್ಟೂಡೆಂಟ್ ಸಂಖ್ಯೆ ಕಡಿಮೆ ಇತ್ತು, ಟೀಚರ್ ಹೆಚ್ಚಿತ್ತು, ಏನ್ ಮಾಡಿದ್ರಿ?
ಹಾ. ಇದೆ ಸರ್ ನೋಡಿ. ಈ ಸರಿ ಸರ್, ಈಗ ಏನು ಕಮೆಂಟ್ಸ್ ಆಗ್ತಲ್ಲ.
ನೋಡ್ರಿ, ಗ್ರಾಮ ಸಂಚಾರ ಆಯ್ತು, ಮೂರು ತಿಂಗಳಾಯ್ತು. ಅದು ಡಿಸೆಂಬರ್ ಮಾಡಿದ್ವಿ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ನಾಲ್ಕು ತಿಂಗಳಾಯ್ತು.
ಹೌದು ಸರ್.
ತಾವು ಮೀಟಿಂಗ್ ಮಾಡಿ ಯಾವ ಸ್ಕೂಲ್ಗೆ, ಯಾವ ಸರ್ಕಲ್ಗೆ, ಎಷ್ಟು, ಯಾವ ಸ್ಕೂಲ್ನಲ್ಲಿ.